ನಿನ್ನೆ ಬಂಡೀಪುರ ರಾಷ್ಟ್ರೀಯ ಉದ್ಯಾನ ಮಾರ್ಗದಲ್ಲಿ ಊಟಿ ಹೋಗುತ್ತಿರುವ ಸಂದರ್ಭದಲ್ಲಿ ಆನೆ ಮುಂದೆ ಫೋಟೋ ಮತ್ತು ವಿಡಿಯೋವನ್ನು ನಾನು ಕ್ಲಿಕ್ಕಿ ಕ್ಲಿಕ್ಕಿಸಿದ್ದು, ಅದರ ದಂಡವಾಗಿ ಇಪ್ಪತ್ತೈದು ಸಾವಿರ ರೂಗಳನ್ನು ಕಟ್ಟಿರುತ್ತೇನೆ. ಈ ರಾಷ್ಟ್ರೀಯ ಉದ್ಯಾನ ಬಂಡೀಪುರ ರಾಷ್ಟ್ರೀಯ ಉದ್ಯಾನದ ಪ್ರದೇಶದಲ್ಲಿ ಪ್ಲಾಸ್ಟಿಕ್ ಹಾಗೂ ವಾಹನ ನಿಲ್ಲಿಸುವುದು, ಪಾರ್ಕಿಂಗು ಮತ್ತು ವಿಡಿಯೋ ಫೋಟೋ ಮಾಡುವುದು, ಫೋಟೋ ಕ್ಲಿಕ್ಕಿಸುವುದು ತಪ್ಪಾಗಿರುವುದರಿಂದ ಈ ಈ ಹೆದ್ದಾರಿಯಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಯಾವುದೇ ರೀತಿಯ ಈ ರೀತಿಯ ತಪ್ಪುಗಳನ್ನು ಮಾಡಬಾರದೆಂದು ಸಾರ್ವಜನಿಕರಲ್ಲಿ ಕೇಳಿಕೊಳ್ಳುತ್ತೇನೆ. ನಿನ್ನೆ ಬಂಡೀಪುರ ರಾಷ್ಟ್ರೀಯ ಉದ್ಯಾನ ಮಾರ್ಗದಲ್ಲಿ ಊಟಿ ಹೋಗುತ್ತಿರುವ ಸಂದರ್ಭದಲ್ಲಿ ಆನೆ ಮುಂದೆ ಫೋಟೋ ಮತ್ತು ವಿಡಿಯೋವನ್ನು ನಾನು ಕ್ಲಿಕ್ಕಿ ಕ್ಲಿಕ್ಕಿಸಿದ್ದು, ಅದರ ದಂಡವಾಗಿ ಇಪ್ಪತ್ತೈದು ಸಾವಿರ ರೂಗಳನ್ನು ಕಟ್ಟಿರುತ್ತೇನೆ. ಈ ರಾಷ್ಟ್ರೀಯ ಉದ್ಯಾನ ಬಂಡೀಪುರ ರಾಷ್ಟ್ರೀಯ ಉದ್ಯಾನದ ಪ್ರದೇಶದಲ್ಲಿ ಪ್ಲಾಸ್ಟಿಕ್ ಹಾಗೂ ವಾಹನ ನಿಲ್ಲಿಸುವುದು, ಪಾರ್ಕಿಂಗು ಮತ್ತು ವಿಡಿಯೋ ಫೋಟೋ ಮಾಡುವುದು, ಫೋಟೋ ಕ್ಲಿಕ್ಕಿಸುವುದು ತಪ್ಪಾಗಿರುವುದರಿಂದ ಈ ಈ ಹೆದ್ದಾರಿಯಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಯಾವುದೇ ರೀತಿಯ ಈ ರೀತಿಯ ತಪ್ಪುಗಳನ್ನು ಮಾಡಬಾರದೆಂದು ಸಾರ್ವಜನಿಕರಲ್ಲಿ ಕೇಳಿಕೊಳ್ಳುತ್ತೇನೆ.